Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೆ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ ಅಂದರೆ ನೀವು ನೋಡಿದ ತಕ್ಷಣ ಗಾಬರಿ ಆಗಿಬಿಡ್ತೀರಾ, ಯಾಕಮ್ಮ ರಾಣಿ ಕನ್ನಡ ವ್ಲಾಗ್ಸ್ ಯಾಕೆ ಏನಾಗಿದೆ ಅಂಥೇಳಿ.
ಹಾರ್ಟ್ ಅಟ್ಯಾಕ್ ಆಗ್ಬೋದೇನೋ ಮೋಸ್ಟ್ಲಿ.
ಹಾಂ, ಏನು ಈ ಥರ ಯಾಕೆ ಈ ಥರ ಇದೆ ಅಂತ ಅನ್ಕೋಬೋದೇನೋ ನೀವು. ಏನಿಲ್ಲ ಫ್ರೆಂಡ್ಸ್, ನಾನು ಶಾರ್ಟ್ಸಲ್ಲಿ ಹಾಕಿದ್ದೀರಲ್ವ ಅದೇ ಪ್ರಕಾರ ನಾನು ಮನೆ ಖಾಲಿ ಮಾಡ್ತಾಯಿದ್ದೀನಿ. ಫುಲ್ ಮನೆ ವಾಲ್ಬಿಟ್ಟಿತ್ತು, ಆ ಕಡೆಲ್ಲ ಬಿದ್ದೋಗ್ಬಿಟ್ಟಿದೆ ಫುಲ್ಲು. ನಾನು ಊರಿಂದ ಬಂದನಲ್ವಾ, ಅವತ್ತು ನಾನು ಹೇಳಿದೆ ಅಲ್ವಾ ಮನೆ ಬಿದ್ದೋಗಿದೆ ಅಂತ ಹೇಳಿದ್ನಲ್ವಾ. ಇವಾಗ ನೋಡಿದ್ರೆ ಫುಲ್ಲು ಆ ಕಡೆದೆಲ್ಲ ವಾಲ್ತಾ ಇದೆ, ಮಣ್ಣೆಲ್ಲ ಬಿದ್ದು ಇಟ್ಕೆಲ್ಲ ಬಿದ್ದೋಗ್ಬಿಡ್ತು. ಹಂಗಾಗ್ಬಿಟ್ಟು ನಾನು ಫುಲ್ ಮನೆ ಖಾಲಿ ಮಾಡ್ತಾಯಿದ್ದೀನಿ. ಮನೆ ನೋಡ್ಕೊಂಬರೋಕೆ ಹೋಗಿದ್ನಲ್ಲ, ಮ ಬರ್ರಿ ಒಂದು ಎಷ್ಟು ದಿನಕ್ಕೆ ಅಂತ ಹೇಳಿದರು, ಟೈಮ್ ಕೊಟ್ಟಿದ್ರು. ಇವಾಗ ಹೊರಟಿದ್ದೀನಿ, ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಯಾವ್ಯಾವ ಯಾವ್ಯಾವ್ದು ಏನೇನು ಪ್ಯಾಕ್ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಫ್ರೆಂಡ್ಸ್, ಈ ಬೀರಲ್ಲಿ ಎಲ್ಲ ಬಟ್ಟೆಗಳಿತ್ತು. ಈ ಬೀರಲ್ಲಿ ಮತ್ತು ಈ ಸೈಡು ಈ ಸೈಡು ಇದು ತ್ರಿಬಲ್ ಡೋರಿಂದು ಬೀರು, ಇದು ತ್ರಿಬಲ್ ಡೋರಿನ ಬೀರು, ಇದು ರಾಜಾರಾಣಿ ಬೀರು ತ್ರಿಬಲ್ ಡೋರಿಂದು.
ರಾಜಾರಾಣಿ.
ಇದರಲ್ಲಿ ಇದ್ದ ಬಟ್ಟೆ ಎಲ್ಲ ಇದ್ರಲ್ಲಿ ಕಟ್ಟಿಟ್ಬಿಟ್ಟಿದ್ದೀನಿ. ಹಳೇದು ಹೊಸದು ಹಾಕೊಳ್ಳೋದು ಎಲ್ಲ ಇದರಲ್ಲಿದೆ. ಮತ್ತು ಇದರ ಇದರಲ್ಲಿ ಸ್ವಲ್ಪ ಮಿಕ್ಸಿ ಎಲ್ಲ ಇಟ್ಬಿಟ್ಟಿದ್ದೀನಿ. ಇನ್ನು ಫ್ರಿಜ್ ಏನು ನಾನು ಕ್ಲೀನ್ ಮಾಡಿಲ್ಲ ಫ್ರಿಜ್ಜು. ಇದರಲ್ಲಿ ನನ್ನ ಮಗಳದು ಇದರಲ್ಲಿ ನನ್ನ ಮಗಳವು ಒಂದಷ್ಟು ಚೆನ್ನಾಗಿರೋಂಥವು ಲೆಹೆಂಗಾ ಆ ಥರದ ಬಟ್ಟೆಗಳು, ಫ್ಯಾನ್ಸಿವು, ಅವಳ ಬರ್ತಡೇ ಡ್ರೆಸ್ಸು ಆ ಥರದ್ದೆಲ್ಲ ಇದ್ದಾವೆ. ಅದರೊಳಗೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮಂದು ಫೋಟೋ ಇಟ್ಟಿದ್ದೀನಿ. ಇದರೊಳಗೆ ಯಾವುದಕ್ಕೂ ಜಾಗ ಸೆಟ್ಟಾಗಲ್ಲ, ಅದು ಇದ್ರೊಳಗೆ ಇಟ್ಟಿದ್ದೀನಿ. ಇನ್ನು ಒಂದು ಇದರೊಳಗೆ ಫ್ರಿಜ್ಜಲ್ಲಿರೋ ಗ್ಯಾ ಇದು ಗ್ಲಾಸ್ ಇದ್ದಾವಲ್ಲ, ಅವನ್ನ ನಾನು ಸೂಟ್ ಕೇಸಲ್ಲಿ ಇಡಬೇಕು, ಇನ್ನೂ ಇಟ್ಟಿಲ್ಲ. ಇನ್ನು ನಾನು ಅಡುಗೆ ಮನೇಲಿ ತೋರಿಸ್ತೀನಿ ಬರ್ರಿ. ಅಡುಗೆ ಮನೆ ಇನ್ನೂ ಮೆಸ್ಸಿ ಮೆಸ್ಸಿ ಆಗಿದೆ. ಅಡುಗೆ ಮನೆಯೂ ಕೂಡ ಅಷ್ಟೇ, ಯಾವುದೂ ನಾನು ಏನೂ ಕ್ಲೀನ್ ಮಾಡಿಲ್ಲ ಫ್ರೆಂಡ್ಸ್. ಇನ್ನು ಏನಿಲ್ಲ, ಎಲ್ಲ ಬಿಟ್ಬಿಟ್ಟಿದ್ದೀನಿ ಹಿಂಗೆ ಇದೇ ಥರ ಎಲ್ಲ ಇದಾಗ್ಬಿಟ್ಟಿದೆ ಇವಾಗೆಲ್ಲ. ಇದನ್ನು ಸಾಯಂಕಾಲ ಇದು ಸಾಯಂಕಾಲ ನಾನು ಊಟ ಎಲ್ಲ ಆದಮೇಲೆ ಇದೆಲ್ಲ ಜೋಡಿಸ್ಬಿಡ್ತೀನಿ. ಎಷ್ಟೊತ್ತು ಜಾಸ್ತಿ ಐಟಮ್ಸ್ ಏನಿಲ್ವಲ್ಲ ನನ್ನ ಮನೇಲಿ, ಪಾತ್ರೆ ಸಾಮಾನು ಅಂತ ಅದೇನು ಇಟ್ಕೊಂಡಿಲ್ಲ ನಾನು ಜಾಸ್ತಿ. ಏನು ಊಟಕ್ಕೆ ಬೇಕೋ ಅಷ್ಟನ್ನೇ ನಾನು ಬಳಸ್ಕೊಳಕ್ಕೆ ಮಾತ್ರ ತೊಗೊಂಡಿರೋದು. ನಾಳೆ ಬೆಳಿಗ್ಗೆ ಬರ್ತಾರಂತೆ, ಏಳು ಗಂಟೆಗೆ ಬರೋದಕ್ಕೆ ಹೇಳಿದ್ದೀನಿ ಗಾಡಿಯವ್ರಿಗೆ, ಟಾಟಾ ಎ ಸಿಗೆ. ಇವಾಗ ಅವ್ರು ಬರೋಷ್ಟೊತ್ತಿಗೆ ಇದನ್ನೊಂದು ಕ್ಲೀನ್ ಮಾಡಿಬಿಡ್ಬೇಕು. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಮಾಡಿ ಹೊಲ್ಬಿಟ್ಟಿದ್ದೀನಿ ನಾನೇ, ಚೀಲ ತಗೊಂಡು ಎಲ್ಲ ರೆಡಿ ಮಾಡಿದ್ದೀನಿ. ಏನೇನು ಬಂದರೆ ಮಂಚ ಹಾಸಿಗೆ ಒಂದು ಅವ್ರು ಎತ್ತಾಕೋಬೇಕು. ಸೋಫಾ ಮತ್ತು ಸೋಫಾ ಏನು ಕಬ್ಬಿಣದ್ದು ಸೋಫಾ ಅಂತ ಕ್ವಾಲಿಟಿದಿಲ್ಲ, ಬರೀ ಫೋರ್ ತೌಸಂಡ್ ಕೊಟ್ಟು ತಗೊಂಡಿದ್ದು ಸೋಫಾ. ನನಗೆ ಕೆಳಗೆ ಕುತ್ಕೊಳ್ಳೋಕ್ಕೆ ಭಯ ಆಗೋದು ಫ್ರೆಂಡ್ಸ್. ಏನಂದರೆ ಕೆಳಗೆ ಕುತ್ಕೊಳ್ಳೋಕ್ಕೆ ಜರಿ ಹುಳ ಉಪ್ಪಡೆ ಇಲ್ಲಂತೂ ಮನೆ ಒಳಗೆ ಅಲ್ಲಲ್ಲೇ ಭೂಮಿ ಒಳಗೆ ಹಿಂಗೆ ಕೊರ್ಕೊಬಿಡ್ತವೆ. ಹೋಲ್ ಕೊರ್ಕೊಂಬಿಟ್ಟು ಇರುವೆಗಳು ಗದ್ದುಗಳು ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಅವಾಗ ಏನು ಮಾಡ್ತೀವಿ, ಅದರಿಂದ ಜರಿ ಬರ್ತವೆ ಮತ್ತು ಹುಳ ಅವೆಲ್ಲ ಬರೋದು, ಗೊದ್ದ. ನಾವು ತುಂಬ ಇರಿಟೇಟ್ ಆಗ್ತಿತ್ತು. ನಾನು ಆ ಥರದ್ದು ಹುಳ ಪಳ ಎಲ್ಲ ನಾನು ಚಿಕ್ಕ ವಯಸ್ಸಿಂದ ನಾನು ನೋಡಿ ಬೆಳೆದಿಲ್ಲ. ಹಂಗಾಗ್ಬಿಟ್ಟು ಅದು ಎದ್ರಕೊಂಡು ನಾನು ಸೋಫಾ ತಗೊಂಬಂದೆ. ಈ ಫ್ರಿಜ್ಜು ಕೂಡ ಏನಕ್ಕೆ ತಗೊಂಬಂದೆ ಅಂದರೆ ಗೊದ್ದದ ಕಾಟ. ಅರ್ಧ ಲೀಟ್ರ್ ಕಾಲು ಲೀಟ್ರ್ ಹಾಲು ತಗೊಂಬರ್ತಿದ್ದೆ. ಕಾಸಿ ಸ್ವಲ್ಪ ಹೊತ್ತಿಗೆ ಏನಾಗೋದು ಅಂತಂದರೆ ಆರಿದ ತಕ್ಷಣ ಇರುವೆ ಅಥವಾ ಗೊದ್ದುಗಳು ಒಂದು ನೈಟ್ ಬಿಟ್ಟೆ ಅಂದರೆ ಫುಲ್ಲು ಗೊದ್ದ ಮುತ್ರ್ಕೊಂಬಿಡೋವು. ಹಂಗಾಗ್ಬಿಟ್ಟು ಹಾಲಿಗೋಸ್ಕರ ಮತ್ತು ತರಕಾರಿ ಏನಾರು ಒಂದು ಇಪ್ಪತ್ತು ಮೂವತ್ತು ರೂಪಾಯ್ದು ಅಥವಾ ಐವತ್ತು ರೂಪಾಯ್ದು ತಗೊಂಬಂದ್ರು ಕೂಡ ಬೆಳಕರಿಯೋ ಅಷ್ಟೊತ್ತಿಗೆ ನಾವಿಬ್ಬರು ತಿನ್ನೋಕ್ಕಾಗಲ್ಲ. ಐವತ್ತು ರೂಪಾಯಿ ತರಕಾರಿ ಖಾಲಿ ಆಗೋದಿಲ್ಲ, ಐವತ್ತು ರೂಪಾಯಿ ತರಕಾರಿ ಖಾಲಿ ಆಗೋದಿಲ್ಲ. ಅದೇನು ಮಾಡೋದು, ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಬಾಡೋಗ್ಬಿಡೋದು ಒಂಥರ, ಸುಮ್ಮನೆ ವೇಸ್ಟ್ ಆಗೋದು. ಹಂಗಾಗ್ಬಿಟ್ಟು ಅವರು ನನಗೆ ಎರಡೆರಡೇ ಟೊಮೊಟೊ ಎರಡೆರಡೇ ಬದನೆಕಾಯಿ ಕೊಡ್ರಿ ಅಂದರೆ ಕೊಡ್ತಾರೆ. ಕಾಲು ಕಾಲು ಕೆ ಜಿ ಅರ್ಧ ಅರ್ಧ ಕೆ ಜಿ ಏನು ತಗೊಂಡ್ರು ಅಷ್ಟೇ, ನಮ್ಗೆ ಇಷ್ಟಿಷ್ಟೇ ಕೊಡ್ರಿ ಅಂದರೆ ಯಾರೂ ಕೊಡೋಲ್ಲ ಫ್ರೆಂಡ್ಸ್. ಹಂಗಾಗ್ಬಿಟ್ಟು ತರಕಾರಿ ವೇಸ್ಟ್ ಆಗ್ತಿತ್ತು, ಹಾಲು ವೇಸ್ಟ್ ಆಗ್ತಿತ್ತು ಅಂತ ಫ್ರಿಜ್ ತಗೊಂಡೆ. ಹುಳು ಕಾಟಿಗೆ ಸೋಫಾ ತಗೊಂಡೆ, ಮತ್ತು ಹಾವು ಹುಳ ಕಾಟಿಗೆ ಮಂಚ ತಗೊಂಡೆ. ಅಷ್ಟೇನೆ, ನನಗೇನು ಆಸೆಯಿಂದ ನಾನು ಯಾವುದೂ ಮಾಡಲಿಲ್ಲ. ಈ ಪಾತ್ರೆ ಸಾಮಾನು ನನ್ನ ಹತ್ರ ಇರೋದು ಇಷ್ಟೇ, ಇನ್ನೇನಾನ ನೋಡ್ಕೋಬೇಕು ತಗೊಳಕ್ಕೆ. ಕೆಲವೊಂದು ಇಲ್ಲ, ನನಗೂ ಕೂಡ ತಗೊಂಡಿಲ್ಲ ಅನ್ನೋದೊಂದು ಬೇಜಾರಿದೆ. ಒಂದಿದ್ರೆ ಒಂದಿರಲ್ಲ. ಏನೇ ತಂದರೂ ಈ ಮನೆ ಈ ಇದರಲ್ಲಿ ಬಿದ್ದೋಗೋ ಮನೆಗೆ ನೋಡ್ರಿ ಎಲ್ಲ ಹೆಂಗೆ ಹಾಳಾಗೋಗಿದೆ ಅಂದರೆ ಎಲ್ಲ ನೆಂದುಬಿಟ್ಟು ವಾಲ್ತಾ ಇದೆ. ಇದು ಗೋಡೆ ಫುಲ್ಲು ಈ ಕಡೆ ಹಿಂಗೆ ವಾಲ್ತಾ ಇದೆ. ಯಾವ ಯಾವ ಟೈಮಲ್ಲಿ ಬೀಳುತ್ತೋ ಹೇಳೋಕ್ಕೆ ಬರಲ್ಲ. ಹಂಗಾಗ್ಬಿಟ್ಟು ಇವತ್ತು ಸ್ನಾನನೂ ಇಲ್ಲ, ಏನೂ ಇಲ್ಲ. ಹೋಗಿ ಹೋಟ್ಲಲ್ಲಿ ಹೋಗ್ಬಿಟ್ಟು ಪಲಾವ್ ತಂದು, ಯಾಕಂದ್ರೆ ಎಲ್ಲ ಇದು ಮಾಡೋ ಇದ್ದಾಯಿತು. ಇಲ್ಲಿ ನಾನೇ ಹೋದೆ, ಎಂದೂ ಹೋಗಿರಲಿಲ್ಲ ನಮ್ಮ ಊರಾಗ ಹಳ್ಳಿಯಾಗೆ ಹೋಟ್ಲಿಗೆ ನಾನು ಎಂದೂ. ಇವತ್ತು ಬಂದು ನಾವು ಇಲ್ಲಿಗೆ ಹದಿಮೂರು ವರ್ಷ ಒನೆನಹಳ್ಳಿಗೆ, ಇವತ್ತರೆಗೂ ಒನೆನಹಳ್ಳಿ ಹೋಟ್ಲಿಗೆ ನಾನು ಒಬ್ಬಳೇ ಹೋಗ್ಬಿಟ್ಟು ಎಂದೂ ಏನೂ ತಂದಿರಲಿಲ್ಲ. ಇವತ್ತು ಹೋಗ್ಬಿಟ್ಟು ಎರಡು ಪ್ಲೇಟ್ ಪಲಾವ್ ತಗೊಂಬಂದು ಬೋಂಡ ತಗೊಂಬಂದು ತಿಂದು ಕಾ ಸುಮ್ಮನೆ ಅದು ಬೆಳಿಗ್ಗೆಗೆ ಸಾರಾಗುತ್ತೆ ಅಂದ್ಕೊಂಡಿದ್ವಿ. ಆ ಸಾರು ಬೆಳಿಗ್ಗೆ ಹೊತ್ತು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ತಿನ್ನೋದೊಂದು ಇಷ್ಟು ಅನ್ನಕ್ಕೆ ವಾಂತಿನೇ ಬಂದ್ಬಿಡುತ್ತೆ. ತಂಗಳು ಸಾರಿಗೆ ಊಟ ಮಾಡಿದ್ರೆ ಏನೋ ನೈಟ್ ಹೊತ್ತೇನೋ ಒಂದು ಸ್ವಲ್ಪ ಗತಿ ಇಲ್ಲದೆ ಊಟ ಮಾಡ್ಬೇಕು ಅಷ್ಟೇ, ವಿಧಿ ಇಲ್ಲದೆ ಊಟ ಮಾಡ್ಬೇಕು ಅಷ್ಟೇ. ಹಂಗಾಗಿ ಪಲಾವೇ ತಗೊಂಬಂದೆ. ಆಯಿತು ಅದು ಪಲಾವು. ಇಬ್ಬರು ತಿಂದ್ವಿ. ಇವಳು ಬೋಂಡ ತಿಂದಿಲ್ಲ, ಎರಡು ಹಂಗೆ ಬೋಂಡ ಹಂಗೆ ಮಿಕ್ಸಿ ಫ್ರಿಜ್ಜಾಗ ಇಟ್ಟಳೆ, ನಮ್ಮಮ್ಮನ ಪಾಲದು ಅಂತ, ನಮ್ಮಮ್ಮನ ಪಾಲು ಅಂತ ಹಂಗೆ ಇಟ್ಟವಳೆ. ಇವಾಗ ಇವಾಗ ಇದೆಲ್ಲ ಇನ್ನೊಂದು ಸ್ವಲ್ಪ ಇದೆ. ನಂಗಂತೂ ಅಲ್ಲೋದಾಗ ಇನ್ನೆಷ್ಟು ಕ್ಲೀನ್ ಮಾಡ್ಕೋಬೇಕು ದೇವರೇ. ಇಲ್ಲಿದ್ದರೆ ಈ ಧೂಳಿನ ಕಾಟ, ಈ ಮನೆ ಬಿದ್ದೋಗುತ್ತೆ. ಈಗ ಅಲ್ಲೋದಾಗ ಜಾಗ ಆಗುತ್ತೋ ಇಲ್ಲೋ ಅಂದರೆ ಭಯ ಆಗ್ತಿದೆ ಫ್ರೆಂಡ್ಸ್. ಚಿಕ್ಕ ಮನೆ ಅದು, ನನಗೆ ಈ ಐಟಮ್ಸ್ ಎಲ್ಲ ಸಾಮಾನೆಲ್ಲ ದೊ ಹಿಡಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಮಂಚ ಮತ್ತು ಫ್ರಿಜ್ಜು ಸೋಫಾ ಬೀರು ಹಿಡಿಸ್ತಾವೆಲ್ಲ ಗೊತ್ತಿಲ್ಲ. ಈಗ ಹಂಗಾಗಿದೆ, ಏನು ಮಾಡೋದು ಇದ್ರಾಗೆ. ಈಗ ಸಾಮ್ ಅಲ್ಲಿ ಮನೆ ಮಾತ್ರ ತುಂಬ ಚಿಕ್ಕದು, ಜಾಗ ಆಗಲ್ಲ ನನಗೆ. ಇಷ್ಟು ದೊಡ್ಡ ಮನೆಗೇ ನನಗೆ ಇಷ್ಟು ಸಾಮಾನಕ್ಕೆ ಇಷ್ಟು ಕರೆಕ್ಟಾಗಿ ಆಗಿತ್ತು. ಬಟ್ ಆದರೆ ಮನೆ ವಿಪರೀತ ಬಿದ್ದೋಂಗಿದೆ, ಬಿದ್ದೋಗ್ಬಿಡುತ್ತೆ ತಲೆ ಮೇಲೆ. ಅಲ್ಲಿ ಬಿದ್ದೋಗ್ಬಿಟ್ಟಿದೆ ಅಂದರೆ ಆಶ್ಚರ್ಯ ಪಟ್ಬಿಡ್ತಾರೆ. ಮೇಲ್ಗಡೆ ಹೋಗ್ಬಿಟ್ಟು ಟಾಪಲ್ಲಿ ಹೋಗ್ಬಿಟ್ಟು ನಾನು ವೀಡಿಯೋ ಮಾಡಿ ತೋರಿಸಿಲ್ಲ ನಾನು ನಿಮಗೆ, ಸುಮ್ಮನೆ ಕಿಟಕಿಗೆ ಹಿಂಗೆ ತೋರಿಸಿದ್ದೀನಿ ಅಷ್ಟೇ. ಮೇಲ್ಗಡೆ ಹೋಗ್ಬಿಟ್ಟು ಏನಾದರೂ ನಾನು ಹಂಗೆ ವೀಡಿಯೋ ಮಾಡಿದೆ ಅಂದರೆ ನೀವು ಹೆದ್ರ್ಕೊಂಬಿಡ್ತೀರ. ಆ ಥರ ಫುಲ್ಲು ಇದಾಗ್ಬಿಟ್ಟಿದೆ, ಏನು ಬಿದ್ದೋಗ್ಬಿಟ್ಟಿದೆ ಫುಲ್ಲು. ಅದೇ ಥರ ಇದು ಆಗ್ಬಿಡುತ್ತೆ. ಅದಕ್ಕೆ ನಾನು ಶಿರಾದಲ್ಲಿ ಮನೆ ಮಾಡಿದ್ದೀನಿ, ಅಲ್ಲಿಗೆ ಹೋಗಿ ಸಾಮಾನೆಲ್ಲ ನಾಳೆ ಹಾಕ್ಕೊಂಡು ಹೋಗಬೇಕು. ಅಷ್ಟು ಇಷ್ಟೆಲ್ಲ ಹೊಂಚ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇನ್ನು ಅರ್ಧಂಬರ್ಧ ಪಾತ್ರೆಗಳೇನಿದಾವೆ ಇವನ್ನ ಹಾಕಿ ಇಟ್ಟಿದ್ದೀನಿ.
ಇಷ್ಟು ಪಾತ್ರೆಗಳು ಇಟ್ಟಿದ್ದೀನಿ ಇನ್ನು ಇನ್ನೂ ಜೋಡ್ಸೋವಿದ್ದಾವೆ, ಇನ್ನೂ ತೆಗಿಯೋವಿದ್ದಾವೆ. ಶೆಲ್ಫ್ ಮೇಲೆಲ್ಲ, ಶೆಲ್ಫ್ ಮೇಲೆ ಆ ಕಡೆ ಈ ಕಡೆ ಇವೆಲ್ಲ ತೆಗಿಬೇಕು. ಈ ಬಾಕ್ಸು ಇವೆಲ್ಲನೂ ತೆಗಿಬೇಕು. ಇನ್ನು ಇನ್ನು ಫ್ರಿಜ್ ಒಳಗಿರೋದೇನೋ ಐಟಮ್ಸ್ ತೆಗ್ದಿಲ್ಲ, ಫ್ರಿಜ್ ಒಳಗಿರೋ ಐಟಮ್ಸ್ ತೆಗಿಬೇಕು. ಬೆಳಿಗ್ಗೆ ತೆಗಿಯೋಣ ಅಂತ ಅದು ಗ್ಲಾಸ್ ತೆಗೆದುಬಿಟ್ಟು ಒಂದು ಸೂಟ್ ಕೇಸ್ ಒಳಗೆ ಹಾಕಿಡೋಣ ಅಂತ. ಅಥವಾ ಅಲ್ಲಾಡ್ಬಿಟ್ರೆ ಬೆಂಡಿಲ್ಲ ಏನಿಲ್ಲ, ಬಾಕ್ಸ್ ಇಲ್ಲ, ಹಂಗೆ ಎತ್ತಿಡೋದಲ್ವ. ಅದರೊಳಗಿರೋ ಗ್ಲಾಸ್ ಏನಾರು ಡ್ಯಾಮೇಜ್ ಆಗಿಬಿಟ್ರೆ ಮತ್ತೆ ತಿರ್ಗಿ ಅದನ್ನ ಯಾರು ತರೋದು, ಅಥವಾ ಅದು ಇಲ್ಲಿ ಸಿಗೋದು ಇಲ್ಲ ಪ್ರಾಡಕ್ಟ್ಗಳು, ಅದನ್ನೆಲ್ಲ ಹುಡ್ಕೋದು ಅದೆಲ್ಲ ಸುಮ್ಮನೆ ಯಾಕೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಸೂಟ್ ಕೇಸ್ ಇದೆ, ಆ ಸೂಟ್ ಕೇಸ್ ಒಳಗೆ ಬಟ್ಟೆ ಹಾಕ್ಬಿಟ್ಟು ಅದನ್ನು ಹಾಕಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಸಾಗಿಸ್ತಾ ಇದ್ದೀನಿ ಇವತ್ತು. ಅದಕ್ಕೆ ಇವತ್ತು ಎಷ್ಟು ಗೊತ್ತಾ ಇವತ್ತು ಟೈಮು ಸುಮಾರು ಮೂ ನಾಲ್ಕು ಗಂಟೆ ಆಯಿತು. ನಾನು ನಾಲ್ಕು ಗಂಟೆವರೆಗೂ ವ್ಲಾಗೇ ಮಾಡಿಲ್ಲ, ಇದೇ ಆಗೋಯ್ತು. ಈಗ ಜಸ್ಟ್ ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೆ, ನಾನು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾ ಇದ್ದೀನಿ ಅಷ್ಟೇ. ಇಷ್ಟ ಆಗಿದೆ ಫ್ರೆಂಡ್ಸ್. ಇನ್ನೂ ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಇದೆಲ್ಲ ಜೋಡಿಸಿಡೋದು, ಅದೆಲ್ಲ ತಗೊಂಡೋಗೋಂಥದ್ದು. ಇದೆಲ್ಲ ಕಟ್ಟಿಕ್ಕಿದ್ದೀನಿ, ಇದು ಇದು ಇದೆಲ್ಲ. ಗುಂಗ್ರಿ ನೋಡ್ರಿ, ಗುಂಗ್ರಿ ಹೆಂಗೆ ಹೋಗುತ್ತೆ ಮನೆಯೊಳಗೆಲ್ಲ. ಗುಂಗ್ರಿಗಳು ಬಂದ್ಬಿಟ್ಟು ಗುಂಗ್ರಿ ಕಾಟ. ಇದು ಮಣ್ಣಿನ ಮನೆ ಅಲ್ವಾ, ಗೂಡಿಕ್ತವೆ ಗುಂಗ್ರಿ, ಹಾರಾಡ್ತಾ ಇದೆ ಗುಂಗ್ರಿ. ಅಲ್ಲಿ ನೋಡಿ ಮೂಲೆಗೆ ಹೆಂಗೆ ಗೂಡಿಕ್ಕಿದೆ ಮೇಲೆ, ಅಲ್ಲಿ ಝೂಮ್ ಮಾಡಿ ಇದು ಗುಂಗ್ರಿ ಇಟ್ಟರೆ ಅದು ಗೂಡು. ಮತ್ತು ಇದು ಹುಳ ತೋರಿಸು, ಹೋಯ್ತು ಹೋಯ್ತು ಹುಳ ತೋರಿಸು ನೀಟಾಗಿ. ನೋಡಿ ಫ್ರೆಂಡ್ಸ್ ಹೆಂಗಿದೆ ಗುಂಗ್ರಿ ಇದು. ಯಪ್ಪ ಕಡ್ದ್ಬಿಟ್ರೆ ಹೆಂಗೆ ಹೋಗುತ್ತೆ ಗೊತ್ತಾ, ಸಖತ್ತು ನೋವಾಗುತ್ತೆ ಕಡ್ದ್ಬಿಟ್ರೆ. ಹೆಂಗಿದೆ ಯಪ್ಪ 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 ಹೆಂಗಿದೆ ಅದು. ಗುಂಗ್ರಿ ಓಡಿಸ್ತೀನಿ, ಅದನ್ನ ಹಿಡಿತೀಯಾ? ಕ್ಯಾಪ್ಚರ್ ಮಾಡ್ತೀನಿ. ಹೋಯ್ತು.
ಆಯಿತಾ, ಆಫ್ ಮಾಡಲಾ?
ಹ್ಞೂ.
ಇವ್ರು ನೋಡಿದ್ರಲ್ವಾ ಕಣಜ ಯಾವ ಥರ ಕಾಟ ಕೊಡ್ತಿತ್ತು ಅಂತ. ಎರಡು ಮೂರು ದಿನದಿಂದ ಬಲೂ ಕಾಟ ಕೊಡ್ತಾಯಿತ್ತು ಕಣಜ. ಒಳಗಡೆ ಬಾಗಿಲು ತೆಗಿಕ್ಕಿಲ್ಲ, ಓಡಿ ಬಂದುಬಿಡೋದು. ಮತ್ತು ಮನೆ ತುಂಬ ಗೂಡುಗಳು ಇಟ್ಬಿಟ್ಟಿದೆ ಅಲ್ಲಲ್ಲಲ್ಲೇ ಸಖತ್ತು. ಎಲ್ಲಿ ನೋಡಿದರೂ ಮಾ ಕಣಜದ ಗೂಡು, ಬಾತ್ರೂಮಲ್ಲೂ ಕೂಡ ಕಣಜದ ಗೂಡು. ಅಲ್ಲಿ ಹಜಾರದಲ್ಲಿ ನೋಡಿದ್ರಲ್ವ ನೀವು ಗೋಡೆ ಮೇಲೆ ಫುಲ್ ಯಾವ ಥರ ಇತ್ತು ಅಂತೇಳಿ ಕಣಜದ ಗೂಡು. ಅದು ಒಂದು ಸಲ ಕಡ್ದು ಕಡ್ದಿತ್ತು ನಮಗೆ. ಯಪ್ಪ ಕಡ್ದುಬಿಟ್ರೆ ಎಂಥ ನೋವಾಗುತ್ತೆ ಗೊತ್ತಾ, ಕಣಜ ಅನ್ನೋದು ತುಂಬ ಪೇನ್ ಆಗುತ್ತೆ. ಅದನ್ನು ಓಡಿಸೋದೇ ಒಂದು ಹರಸಾಹಸ ಆಗುತ್ತೆ.
ಎಲ್ಲನೂ ಕೆಲಸ ಎಲ್ಲ ಮಾಡಿ ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳೋದು, ಕೆಲಸ ಮಾಡೋದು, ಸುಧಾರಿಸ್ಕೊಳ್ಳೋದು, ಕೆಲಸ ಮಾಡೋದು, ಹಿಂಗೆ ಮಾಡಿದೆ ನಾನು. ಗಂಟು ಮೂಟೆ ಎಲ್ಲ ಕಟ್ಟೋದು, ಸ್ವಲ್ಪ ಸುಧಾರಿಸ್ಕೊಳ್ಳೋದು, ಅದೆಲ್ಲ ಒಂದು ಪಾತ್ರೆಗಳು ಅಥವಾ ಬಟ್ಟೆಗಳು ಒಂದು ಕಡೆಗೆ ಹಾಕೋದು, ಸುಧಾರಿಸ್ಕೊಳ್ಳೋದು, ಹಿಂಗೆ ಮಾಡಿ ಮಾಡಿ ಮಾಡಿದೆ. ನಂಗೆ ಯಾಕೋ ಒಂಥರ ತುಂಬ ಆಯಾಸ ಸುಸ್ತು ಯಾಕೆ ಇತ್ತೀಚೆಗೆ ಆಗ್ತಾನೇ ಇದೆ. ಅದು ಯಾ ಏನಕ್ಕೆ ಅಂತಂದರೆ ಮೈಯಾಗ ಸ್ವಲ್ಪ ತುಂಬ ಬ್ಲೀಡಿಂಗ್ ಹೋಗ್ಬಿಡ್ತು. ಒಂದು ಏಳೆಂಟು ತಿಂಗಳಿಂದ ನನಗೆ ಸಖತ್ತು ಬ್ಲೀಡಿಂಗ್ ಹೋಯ್ತು. ಆವಾಗಿಂದ ಯಾವ ಕೆಲಸನೂ ಪರ್ಟಿಕ್ಯುಲರಾಗಿ ಮಾಡೋಕ್ಕಾಗ್ತಾಯಿಲ್ಲ, ಅದೊಂದು. ಮತ್ತು ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ನಾವು ಅಪ್ಪಾಜಿ ಹುಷಾರಿಲ್ದಂಗೆ ಆದಾಗಿಂದ ನಂಗೆ ಊಟ ಜಾಸ್ತಿ ಸೇರ್ತಾ ಇಲ್ಲ ನನಗೆ, ಮತ್ತು ರುಚಿ ಅಂತಲೂ ಅನ್ನಿಸ್ತಾ ಇಲ್ಲ, ಅದೊಂದು. ಹೊಟ್ಟೆ ತುಂಬ ಹಶ್ವಾಗುತ್ತೆ, ಬಟ್ ಇಂಥದ್ದೇ ಕುರ್ಕುರೆ ಅಂಥದ್ದೇನೇ ಒಂಚೂರು ಚೂರು ತಿಂತೀನಿ ಅಷ್ಟೇ. ತಿನ್ನೋದು ಮಾತ್ರ ತಿಂತಾ ಇದ್ದಾಳೆ ಅನ್ನೋ ಥರನೇ ಅನಿಸುತ್ತೆ. ಬಟ್ ಆದರೆ ಶಕ್ತಿಯುತವಾಗಿ ನನಗೆ ಹೊಟ್ಟೆಗೆ ಊಟ ಮಾಡಿದ್ದಪ್ಪ ಅನ್ನೋಷ್ಟು ಸಮಾಧಾನವಾಗಿ ನಾನು ಊಟ ಮಾಡೋದಿಲ್ಲ. ಮಾಡಬೇಕಲ್ಲ ಅಂತ ರಾಪಾಡ್ಕೊಂಡು ಮಾಡ್ತೀನಿ. ಒಂದು ಮೂರು ನಾಲ್ಕು ತುತ್ತಿಗೆ ಸಾಕಾಗೋಗಿರುತ್ತೆ, ಸುಮ್ಮನಾಗ್ಬಿಡ್ತೀನಿ ಆ ಥರ. ಅದೊಂದು ಕಾರಣ ಮೈಯಲ್ಲಿ ನನಗೆ ಶಕ್ತಿನೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಯಾವ ಕೆಲಸನೂ ಒಂದು ನಿರಂತರವಾಗಿ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಹಂಗಾಗಿ ಸ್ವಲ್ಪ ಹೊತ್ತು ಏನಾದರೂ ಕೆಲಸ ಮಾಡೋದು, ಜೋಡಿಸೋದು, ಇವತ್ತಿಂದ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೇನೆ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸೊ ತಿನ್ನೋದು, ಸೊ ಏನಾದರೂ ಹಿಂಗೆ ಆಳ ಮುಳ ಸ್ವಲ್ಪ ಸ್ವಲ್ಪ ತಿನ್ನೋದು, ಒಂದು ಸ್ವಲ್ಪ ಕೆಲಸ ಮಾಡೋದು, ಹಿಂಗೆ ಸುಧಾ ಸುಧಾರಿಸ್ಕೊಳ್ಳೋದು, ಮತ್ತೆ ಕೆಲಸ ಮಾಡೋದು, ಹಿಂಗೆ ಮಾಡ್ತಾ ಮಾಡ್ತಾ ಮಾಡಿದೆ. ಆಮೇಲೆ ನನ್ನ ಮಗಳು ನನಗೆ ಮಂಚು ತಂದ್ಕೊಡಮ್ಮ ಅಂತ ಹೇಳಿದ್ಲು. ಮಂಚು ಬೇಕು ಅಂತ ಅವಳು ಪಾಪ ಏನು ಜಾಸ್ತಿ ಬಾಯ್ಬಿಟ್ಟು ಓಪನಾಗಿ ಕೇಳೋಕೆ ಹೋಗಲ್ಲ. ಒಂದೊಂದು ಸಲ ಅವಳೇನಾದ್ರು ತುಂಬ ಆಸೆ ಪಟ್ಟರೆ ಮಾತ್ರ ಕೇಳೋದು. ಯಾಕಂದರೆ ಅಮ್ಮನ ಹತ್ರ ದುಡ್ಡಿದೆಯೋ ಇಲ್ಲೋ ಅನ್ನೋದು ಒಂದೊಂದು ಸಲ ಅರ್ಥ ಮಾಡ್ಕೊತಾಳೆ. ಪಾಪ ಮಕ್ಕಳು ಈ ವಯಸ್ಸಿಗೆ ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಅವ್ರ ಆಸೆಗಳ್ನೆಲ್ಲ ಕೊಂದ್ಕೊಂಡಂಗೆ ಆಗುತ್ತೆ ಅನ್ ಅನ್ನೋದು ಒಂದು ಅನಿಸುತ್ತೆ. ಹಂಗಂತೇಳಿ ನಾವು ಫ್ರೀಡಮ್ ಆಗಿಬಿಟ್ರು ಕೂಡ ಪಾಪ ಅವರಿಗೆ ಕೇಳಲಿ ಬಿಡು ಅಂತ ಬಿಟ್ಟರು ಕೂಡ ಅವ್ರು ದೊಡ್ಡ ದೊಡ್ಡವು ಕೇಳ್ತಾ ಕೂತ್ಕೊಂಡಾಗ ನನಗೆ ಫೋಟೋ ಶೂಟ್ ಮಾಡಿಸು, ಫೋಟೋ ತೊಳ್ಸು ಅಂತನೆಲ್ಲ ಕೇಳ್ತಾಳೆ. ಅದನ್ನು ಮಾಡಿಸ್ಬೇಕು. ನೀನು ಆ ಥರ ಆಸೆಗಳ್ನೆಲ್ಲ ನಿಲ್ಲಿಸ್ಕೋಬೇಡಮ್ಮ, ಮನಸ್ಸಲ್ಲಿದ್ದಾಗ ಹೇಳ್ಕೊಳಕ್ಕೆಲ್ಲ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅಂತ ಹೇಳ್ತೀನಿ. ಅದನ್ನು ಅರ್ಥ ಮಾಡ್ಕೊಂಡು ಅವಳು ಸುಮ್ಮನೆ ಆಗ್ತಾಳೆ. ಒಂದು ಸಲ ಕೇಳ್ತಾಳೆ ದುಡ್ಡಿದೆಯಲ್ಲ ಅಂತ, ಅವಳೇ ಸುಮ್ಮನೆ ಆಗ್ತಾಳೆ, ಅದೊಂದು ಮಾಡ್ತಾಳೆ. ಹಂಗಾಗ್ಬಿಟ್ಟು ನಾನು ಮಂಚು ಕೇಳಿದ್ಲಲ್ಲ ಅಂತ ಹೇಳ್ಬಿಟ್ಟು ಹೋದೆ. ಮಂಚು ಕೇಳಿದ್ಲು, ಮಂಚು ಕೇಳಿದ್ಲಲ್ಲ ಅಂತೇಳಿ ತಗೊಂಡು ಬರೋಕೆ ಹೋದೆ. ಮಂಚು ಸಿಗಲಿಲ್ಲ. ಒಂದು ನಾಲ್ಕು ತಗೊಂಡು ಬರೋಣ, ತುಂಬ ಒಂಥರ ಟಯರ್ಡ್ ಆದಂಗೆ ಆಗುತ್ತೆ, ಏನೂ ತಿಂದಿರಲಿಲ್ಲ. ಬೆಳಿಗ್ಗೆ ಒಂದು ಸ್ವಲ್ಪ ತಿಂಡಿ ತಂದು ತಿಂದಿದ್ದೆ ಅಷ್ಟೇ, ಊಟ ಇಲ್ಲ ಏನಿಲ್ಲ. ಹಂಗಾಗಿ ಏನಾದರೂ ತಿನ್ನಲಿ. ಅವಳು ಕೂಡ ಪ ಪರದಾಡಿದ್ಲಲ್ವ, ಹಂಗಾಗಿ ಅವಳು ಕೂಡ ತಿಂತಾಳೆ. ನಾನು ಎರಡು ಮಂಚು ಅವಳು ಎರಡು ಮಂಚು ತಿನ್ನೋಣ, ಐದು ರೂಪಾಯಿಗೆ ಒಂದ್ರದ್ದು ಅಷ್ಟೇ ಅಂತ ಹೋಗಿದ್ದೆ, ಸಿಗಲಿಲ್ಲ. ಅವರು ನಾನು ತರ್ತಿದ್ದಂಥ ಅಂಗಡಿಯಲ್ಲಿ ಬಾಗ್ಲಾಕಿತ್ತು, ಸಿಗಲಿಲ್ಲ. ಮತ್ತು ವಾಪಸ್ ಬಂದೆ. ಬಂದು ಇನ್ನೊಂದು ಮುಂದಿನ ಅಂಗಡಿಯಲ್ಲಿ ಒಂದು ಮಿಲ್ಕ್, ಅದೆಂಥ ಡೈರಿ ಮಿಲ್ಕ್ ಆ ಥರ ಸಿಕ್ತು. ಅದಂತ ಚೆನ್ನಾಗಿರಲಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದು ಕೊಟ್ಟರು, ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು. ಅದು ಸ್ವಲ್ಪ ಸ್ಮೂತ್ ಇದ್ದರೆ ಚೆನ್ನಾಗಿರುತ್ತೆ. ಅದನ್ನು ನಾವು ವಾಮ್ ವಾಮಿಗೆ ಬಿಡಬೇಕಾಗಿತ್ತು, ಅದನ್ನು ನಾನು ಬಿಡಲಿಲ್ಲ. ಹಂಗಾಗಿ ಹಂಗೆ ತಿಂದೆ. ಅದು ಅಷ್ಟು ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ, ಇಷ್ಟನೂ ಆಗಲಿಲ್ಲ. ಮಂಚು ತುಂಬ ಚೆನ್ನಾಗಿರೋದು, ಅವ್ರ ಅಂಗಡಿ ಬಾಗ್ಲಾಕಿದ್ರು, ಅದು ಮಿಸ್ ಆಯಿತು. ಇಷ್ಟೇ ಫ್ರೆಂಡ್ಸ್ ಇವತ್ತು. ಇವಾಗ ಇಷ್ಟ ಆಗಿದೆ ಕೆಲಸ, ಅಡ್ರ ಬಡ್ರ ಎಲ್ಲ ಮಾಡಿದ್ದೀನಿ, ಇನ್ನೂ ಇದೆ, ಇನ್ನೂ ಮಾಡ್ತಾನೇ ಇದ್ದೀನಿ ನನ್ನ ಕೆಲಸ ಎಲ್ಲನೂ. ಇನ್ನು ಇದೆ, ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ. ರಾತ್ರಿ ಸಾರಿಗೆ ಅಕ್ಕಿ ಇಟ್ಟಿದ್ದೀನಿ, ನೋಡಬೇಕಿನ್ನು ಎಲ್ಲಿಗೆ ಹೋಗುತ್ತೆ ಏನಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು.